ಹಿಂದೂ ಮಹಾಸಭಾ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ ಎಲ್ಲರೂ ಸಹ ಸೇರಿ ಹಿಂದೂ ಕೋಡ್ ಬಿಲ್ನ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾರೆ. ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿತ್ತು ಅಂದ್ರೆ, ಅದರಲ್ಲಿ ಮಹಿಳೆಯರಿಗೆ ತಂದೆ ಆಸ್ತಿಯಲ್ಲಿ ಸಮಾನವಾದ ಹಕ್ಕು, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಮತ್ತು ಸಮಾನತೆಯ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ವಿರುದ್ಧ, ಹಿಂದೂ ಬಿಲ್ ಕೋಡ್ ವಿರುದ್ಧ ಇವರೆಲ್ಲರೂ ಸಹ ವಿರೋಧ ಮಾಡಿ ಇದೇ ರಾಮಲೀಲಾ ಮೈದಾನದಲ್ಲಿ ದೊಡ್ಡ ಬಹಿರಂಗ ಸಭೆಯನ್ನ ಮಾಡಿ ಸಂವಿಧಾನವನ್ನು ಸುಡ್ತಕ್ಕಂಥ ಕೆಲಸ RSS ಅವರು, ಹಿಂದೂ ಮಹಾಸಭಾದವರು ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿದೆ. ಆದ್ರಿಂದ ಇವರು 1932ನೇ ಇಸ್ವಿ RSSನ ಸಂಸ್ಥಾಪಕರಲ್ಲಿ ಒಬ್ಬರಾದ BS ಮುಂಜೆ ಅವರು ಒಂದು ಬಹಳ ಸ್ಪಷ್ಟವಾದ ಹೇಳಿಕೆಯನ್ನು ಕೊಡ್ತಾರೆ. ಅಂಬೇಡ್ಕರ್ ಅವರಿಗೆ ಸಹಾಯ ಮಾಡುವುದೆಂದರೆ ಹಾವಿಗೆ ಹಾಲೆರೆದಂತೆ ಎಂದು ತಮ್ಮ ಪರಿವಾರಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಅಥವಾ ಸಂಘ ಪರಿವಾರದವರು ಮೊದಲಿಂದಲೂ ಸಹ ಮೀಸಲಾತಿ ಸಂವಿಧಾನದ ವಿರುದ್ಧವಾಗಿದ್ದಂಥವರು. ಆದ್ರಿಂದ ತ್ರಿವರ್ಣ ಧ್ವಜವನ್ನು ಸಹ ಒಪ್ಕೊಳ್ಳದೆ ಇರ್ತಕ್ಕಂಥವ್ರು. ಇದೇ ಗೋಲ್ವರ್ಕರ್ ಅವರು ಹೇಳ್ತಾರೆ, ತ್ರಿವರ್ಣ ಧ್ವಜ ಈ ದೇಶಕ್ಕೆ ಅಶುಭವಾದ ಸೂಚನೆ, ಅದು ಈ ದೇಶದಲ್ಲಿ ಮೂರು ಬಣ್ಣ ಯಾವತ್ತೂ ಸಹ ಶುಭ ಸೂಚನೆಯನ್ನು ಕೊಡೋದಿಲ್ಲ, ನಾವು ಅದನ್ನು ಒಪ್ಪಕ್ಕಾಗೋದಿಲ್ಲ ಅಂತೇಳಿ ತ್ರಿವರ್ಣ ಧ್ವಜವನ್ನು 2001ನೇ ಇಸ್ವಿವರೆಗೂ ಸಹ RSS ಕಚೇರಿ ಆಗಲಿ, ಹಿಂದೂ ಸಂಘ ಪರಿವಾರದ ಯಾವುದೇ ಕಚೇರಿಗಳಲ್ಲಿ ತ್ರಿವರ್ಣ ಧ್ವಜವನ್ನು ಆರಿಸಿರಲಿಲ್ಲ. 1947ನೇ ಇಸ್ವಿಯಿಂದ 50ನೇ ಇಸ್ವಿವರೆಗೂ ಸಹ ಅವರು ತ್ರಿವರ್ಣ ಧ್ವಜವನ್ನು ಆರಿಸಿದ್ರು. ತದನಂತರ ಯಾವತ್ತೂ ಸಹ ತ್ರಿವರ್ಣ ಧ್ವಜಕ್ಕೆ ಗೌರವವನ್ನು ಕೊಟ್ಟಿಲ್ಲ. ಅದಲ್ಲದೆ ಬಿಜೆಪಿಯವರು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ತಾರೆ, ಏನು ದತ್ತಾಪು ಹೆಗಡೆ ಅವರು RSSನ ಇವರಿದ್ರು, ಅವರು ಅಂಬೇಡ್ಕರ್ ಅವರ ಚುನಾವಣೆ ಇದು ಅಂದ್ರೆ ಏಜೆಂಟ್ ಆಗಿದ್ರು ಅಂತ ಹೇಳಿ. ಅವರು ಕಟ್ಟ ಅಂಬೇಡ್ಕರ್ ಅವರ ಅಭಿಮಾನಿ. ದತ್ತಾಪು ತೇಗಡೆ ಎಂಬುವರು ಕಟ್ಟ ಅಂಬೇಡ್ಕರ್ ಅಭಿಮಾನಿಯನ್ನು ಸಹ ಇವರು ಅವ್ರದ್ದೇ ಅವ್ರವ್ರದ್ದೇ ಅಂತ ಹೇಳಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈಗಿದ್ದರೂ ಸಹ RSS ಮತ್ತು ಬಿಜೆಪಿ ದೇಶದಲ್ಲಿ ಇರ್ತಕ್ಕಂಥ 24 ದಲಿತ ಸಮುದಾಯಗಳು, ಆದಿವಾಸಿ ದಲಿತ ಸಮುದಾಯ ಮತಗಳಿಗೆ ತಂತ್ರವಾಗಿ ಅಂಬೇಡ್ಕರ್ ಅವರನ್ನು ತಮ್ಮವರು ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಜಾತಿ ಹೆಸರಲ್ಲಿ ಬಹಳವಾಗಿ ಊರಿರ್ತಕ್ಕಂಥ ಇವರ ನಂಬಿಕೆ ಇರ್ತಕ್ಕಂಥದ್ದು ಮನುಸ್ಮೃತಿಯಲ್ಲಿ ಇರ್ತಕ್ಕಂಥ ನಂಬಿಕೆ, ಮನುಸ್ಮೃತಿಯಲ್ಲಿ ನಂಬಿಕೆ ಇರ್ತಕ್ಕಂಥ. ಆದ್ರೆ ಅಂಬೇಡ್ಕರ್ ಅವರು ಜನವರಿ 25ನೇ ತಾರೀಕು 1927ನೇ ಇಸ್ವಿನಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಭಾರತೀಯ ಜನತಾ ಪಾರ್ಟಿಯವರು, ಅವ್ರ ಪೂರ್ವಜರು, ಸಂಘ ಪರಿವಾರದವರು, RSS ಅವರು, ಹಿಂದೂ ಮಹಾಸಭಾದವರು ಯಾಕೆ ಸುಮ್ಮನಿದ್ರು ಅಂತ ಕೇಳ್ತಾ ಇದ್ದೇನೆ.
ಆದರೆ ಆ ಥರ ಏನಾದರೂ ಸಂಘ ಪರಿವಾರದ ಮೇಲೆ ಗೌರವ ಇದ್ದಿದ್ರೆ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಆದ್ರಿಂದ ದೇಶದಲ್ಲಿ ಸಂಪೂರ್ಣವಾಗಿ ಸುಳ್ಳಿನ ಕಂತೆಯನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅಂಬೇಡ್ಕರ್ ಅವರ ಸಂಬಂಧ ಒಂಥರ ಕಾಂಪ್ಲೆಕ್ಸ್ ಸಂಬಂಧ ಇತ್ತು ಅದು. ಅಂದ್ರೆ ಕೆಲವು ಸಂದರ್ಭದಲ್ಲಿ ನಾವು ಒಪ್ಕೊಳ್ತಾ ಇದ್ವಿ, ಕೆಲವು ಕಮ್ಮದಲ್ಲಿ ಒಪ್ಕೊಳ್ತಾ ಇರಲಿಲ್ಲ. ಪ್ರಜಾಪ್ರಭುತ್ವದ ತಿರುಳದು. ಆದ್ರಿಂದ ಭಾರತೀಯ ಜನತಾ ಪಾರ್ಟಿಯವರ ರೀತಿಯಲ್ಲಿ ನಾವು ದ್ವೇಷ ಮಾಡಿರಲಿಲ್ಲ ಅಂಬೇಡ್ಕರ್ ಅವ್ರನ್ನ. ಭಾರತೀಯ ಜನತಾ ಪಾರ್ಟಿಯವರ ರೀತಿಯಲ್ಲಿ ಸಂವಿಧಾನವನ್ನು ನಾವು ಸುಟ್ಟಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಥವಾ ಜನಸಂಘ, ಹಿಂದೂ ಮಹಾಸಭಾದವ್ರ ರೀತಿಯಲ್ಲಿ ನಾವು ಯಾವತ್ತೂ ಸಹ ಮನುಸ್ಮೃತಿಯನ್ನು ಒಪ್ಪದವರಲ್ಲ. ಆದ್ರಿಂದ ಅವರ ಪುನಃ ಏನು ಹೋದ ಚುನಾವಣೆಯಲ್ಲಿ ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು ಮತ್ತು ಇವರೆಲ್ಲರೂ ಸಹ ಸೇರಿ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡೋ ಒಂದು ನಾಟಕ ಮಾಡಿದಾಗ ಅವರ ಮುಖವಾಡವನ್ನು ಕಳಿಸಿ ಮನೆ ಕಳಿಸಿದರೆ, ಆದ್ರಿಂದ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೆ ಇಲ್ಲ ಸಲ್ಲದ ಸುಳ್ಳನ್ನು ಹೇಳ್ತಾ ಇದ್ರೆ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಏನಾದರೂ ತಮ್ಮಲ್ಲಿ ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ತೇನೆ.
ಸರ್, ಬೊಮ್ಮಾಯಿ ಅವರು ಇವತ್ತು ಹಾವೇರಿಯಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ನ ಹಿರಿಯರು ಆಗಿನ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಆದ್ರಿಂದ ಈಗಿನ ಕಾಂಗ್ರೆಸ್ನ ನಾಯಕರು ಪಶ್ಚಾತ್ತಾಪ ಮಾಡ್ತಾರೆ.
ಗೋಲ್ವರ್ಕರ್ ಮುಂಜೆ ಅವರು ಏನು ಹೇಳಿದ್ದಾರೆ ಅಂತ ಕೇಳಿ. ಬೊಮ್ಮಾಯಿ ಅವರು ಸರ್ವ ಪಕ್ಷದ ಸದಸ್ಯರು, ಅವರಿಗೆ ಹೊಸದಾಗಿ ಭಾರತೀಯ ಜನತಾ RSS ಬಿಜೆಪಿಗೆ ಹೋಗಿದ್ದಾರೆ. ಯಾಕಂದ್ರೆ ಹೊಸದಾಗಿ ಪಕ್ಷಾಂತರ ಮಾಡಿದಾಗ ಹೆಚ್ಚಿನದಾಗಿ ಅವರು RSS ಬಗ್ಗೆ ಮತ್ತೆ ಅವ್ರ ಬಗ್ಗೆ ಹೊಗಳ್ಬೇಕಾಗುತ್ತೆ. ಅದರಿಂದ ಆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಗೋಲ್ವರ್ಕರ್ ಅವ್ರು ಏನು ಹೇಳಿ, ಮುಂಜೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ದೆ. ಅಂಬೇಡ್ಕರ್ ಅವ್ರಿಗೆ ಸಹಾಯ ಮಾಡೋದು ಹಾವಿಗೆ ಹಾಲೆರೆಯೋದು ಒಂದೇ ಅಂತೇಳಿ BS ಮುಂಜೆ ಅವರವರು ಸಂಸ್ಥಾಪಕರಾದ RSS ಸಂಸ್ಥಾಪಕರಾದ ಮುಂಜೆ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೇಳಿ ಬೊಮ್ಮಾಯಿ ಅವ್ರಿಗೆ. ಯಡಿಯೂರಪ್ಪನವರು ನಿನ್ನೆ ಭಾಷಣ ಮಾಡಿದ್ದಾರೆ. ಅದ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಏನಾದರೂ ಸರ್ಕಾರ ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ. Thank you.
ಜೋಶಿಯವರು ಸಂವಿಧಾನದ ಇದನ್ನ ಇಟ್ಕೊಂಡು ಓಡಾಡೋದು, ಅದೇ ಜೋಶಿಯವರು ದೇಶದ್ರೋಹ ಅಂತ ಸಂವಿಧಾನವನ್ನ ಇಟ್ಕೊಂಡು ಓಡಾಡೋದು.
ಸ್ವಲ್ಪ ಜೋರಾಗಿ ಹೇಳಿ. ಪ್ರಹ್ಲಾದ್ ಜೋಶಿ ಅವರು ಅದೇ 2 ಕೋಟಿಗೆ ಅಸೆಂಬ್ಲಿ ಟಿಕೆಟ್ ಮಾಡಿದಂತ ಮನುಷ್ಯ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡೋದು ದೇಶದ್ರೋಹ ಆದ್ರೆ ಅದು ದೇಶದ್ರೋಹ ಆಗ್ಲಿ, ನಾವು ಅದನ್ನ ಇಟ್ಕೊಂಡು ಓಡಾಡ್ತೀವಿ. ಯಾರು ಮನುಸ್ಮೃತಿಯನ್ನು ಇಟ್ಕೊಂಡು ಈ ದೇಶದ ಬಹುಸಂಖ್ಯಾತರನ್ನ, ಶೋಷಣೆ ಮಾಡ್ತಾ ಇದ್ದಾರೆ, ಅದೇ ಅವ್ರಿಗೆ ಸಂವಿಧಾನ ಆದ್ರೆ ಅದರ ಧಿಕ್ಕಾರ ಇರಲಿ. ಅವ್ರಿಗೆ ನಾವು ಮೊದಲನೇ ರಾಜೀನಾಮೆ, ರಾಷ್ಟ್ರಪತಿಗಳ ಅವರ ರಾಜೀನಾಮೆ ತೆಗೆದುಕೊಳ್ಬೇಕಾಗತ್ತೆ. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನದ ವಿರುದ್ಧ ಮಾತಾಡ್ತಕ್ಕಂಥ ಕೇಂದ್ರ ಮಂತ್ರಿನ ಮೊಟ್ಟ ಮೊದಲನೇದಾಗಿ ತತ್ಕ್ಷಣವೇ ಸುಮೋಟೋ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಅವ್ರನ್ನ ಬರ್ಖಾಸ್ತ್ ಮಾಡಬೇಕಾಗುತ್ತೆ ಮಂತ್ರಿಮಂಡಲದಿಂದ. ಅವ್ರು ಒಂದೇ ಒಂದು ಕ್ಷಣದಲ್ಲೂ ಸಹ ಮಂತ್ರಿ ಮಂಡಲದಲ್ಲಿ ಇರತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ಸಂವಿಧಾನದ ವಿರುದ್ಧ ಮಾತಾಡಿದ ನಂತರ.
ನಿನ್ನೆ ರಮೇಶ್ ಕುಮಾರ್ ಅವರು ಮಾತಾಡಿದ್ದನ್ನೇ ಉಲ್ಲೇಖಿಸ್ತಾರೆ ಬಿಜೆಪಿಯವರು ಸದನದೊಳಗೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು, ನಾವು ಅವ್ರನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ 52ರಲ್ಲಿ ಗೆಲ್ಲಿಸಬೇಕಾಗಿತ್ತು, ಅಭ್ಯರ್ಥಿನ ಹಾಕ್ಬಾರ್ದು, ನಾವು ಸೋಲ್ತಿದ್ವಿ ಅಂತೆಲ್ಲ ನಿಮ್ ರಮೇಶ್ ಕುಮಾರ್ ಮಾತಾಡಿದ್ನೇ ಉಲ್ಲೇಖಿಸ್ತಾರೆ.
ಈಗ ರಮೇಶ್ ಕುಮಾರ್ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ, ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವರು ಬೇರೆ ಪಕ್ಷದಲ್ಲಿ ಇದ್ದವರು, ಅಂಬೇಡ್ಕರ್ ಸಾಹೇಬರು ಬೇರೆ ಪಕ್ಷದಲ್ಲಿದ್ದವರು, ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಹಾಕಿದ್ವಿ ನಾವು ಅಭ್ಯರ್ಥಿಯನ್ನ. ಅದು ಅನಿಸಿಕೆಗಳು ಏನಾದರೂ ಇರ್ಬೋದು, ಆದರೆ ಅವನ ಸೋತ ನಂತರ ಆಗಲೂ ಸಹ ನಾವು ಶತಪ್ರಯತ್ನ ಮಾಡಿದ್ರು ಕಾಂಗ್ರೆಸ್ ಪಕ್ಷದ ನಾಯಕರು, ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲೇ ನಿಲ್ಲಿಸಿ ಗೆಲ್ಸೋಣ ಅಂತ ಹೇಳಿ ಸೋತ ನಂತರ ರಾಜ್ಯಸಭೆಗೆ ತಂದಿರ್ತಕ್ಕಂಥ ಕೀರ್ತಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಮಹಾತ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಅಂಬೇಡ್ಕರ್ ಅವರಿಗೆ ವೈಯಕ್ತಿಕವಾಗಿ ದ್ವೇಷ ಸಾಧಿಸ್ತಾ ಇರಲಿಲ್ಲ. ರಾಜಕಾರಣದಲ್ಲಿ ನಮಗೆ ವ್ಯತ್ಯಾಸಗಳಿತ್ತು. ಅವರು ಹಲವಾರು ಸಂದರ್ಭದಲ್ಲಿ ಪೂನಾ ಪ್ಯಾಕ್ಟ್ 1938 ಮಹಾತ್ಮ ಗಾಂಧಿ ಅವರ ಜೊತೆಯೂ ಸಹ ಅವರಿಗೆ ವ್ಯತ್ಯಾಸಗಳಿತ್ತು. ಪ್ರಜಾಪ್ರಭುತ್ವದಲ್ಲಿ ಭಿನ್ನ ಮತ ಇರುತ್ತೆ, ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ. ನಮ್ಗೆ ಯಾವುದು ಮನಭೇದ ಇರಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವರು ಪೂನಾ ಪ್ಯಾಕ್ಟ್ಗೆ ಸೈನ್ ಮಾಡಿದವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರೇ.
ಸರ್, ಅವಾಗ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ ಇರ್ಲಿಲ್ಲ ಸರ್ ಅವಾಗ.
ಈಗ ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದಿದ್ದು, ಅಡ್ಜಸ್ಟ್ಮೆಂಟ್ ಬ್ರಿಟಿಷರ ಜೊತೆ ಮಾಡಿದ್ದು ಯಾರು ಅಂತ ನಿಮಗೆಲ್ಲ ಗೊತ್ತು. ಸಾವರ್ಕರ್ ಅವರು 6 ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ದು ಸಾವರ್ಕರ್ ಅವರು, ಸಂಘ ಪರಿವಾರದವರು. ಹಿಂದೂ ಮಹಾಸಭಾ ಆಗಲಿ RSS ಅವರು ಬ್ರಿಟಿಷರ ವಿರುದ್ಧ ಇರಲಿಲ್ಲ. ಅವ್ರಿಗೆ ಹಿಂದೂ ರಾಷ್ಟ್ರ ಸ್ಥಾಪನೆ ಮಾಡೋದ್ರಲ್ಲಿ ಬೇಕಾಗಿತ್ತೇ ವಿನ ಎಲ್ಲರೂ ಸಹಾಯವನ್ನು ತೆಗೆದುಕೊಳ್ತಾ ಇದ್ರು. ಇದೇ ಎರಡನೇ ಮಹಾಯುದ್ಧ ಆದಾಗ ನಮ್ಮ ಪರ್ಮಿಷನ್ ತೆಗೆದುಕೊಳ್ಳದೆ ಅವರು ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿದಾಗ ಪ್ರಾವಿನ್ಷಿಯಲ್ ಕಮಿಟಿ 1937ನೇ ಇಸ್ವಿನಲ್ಲಿ ಪ್ರಾವಿನ್ಷಿಯಲ್ ಅಸೆಂಬ್ಲಿಗೆ ಆಯ್ಕೆ ಆದ ಎಲ್ಲರೂ ಸಹ ರಾಜೀನಾಮೆ ಕೊಡ್ತಾರೆ. ಆದರೆ ಸಾವರ್ಕರ್ ಅವರು ಬ್ರಿಟಿಷರ ಪರ ಸೈನಿಕರನ್ನ ರಿಕ್ರೂಟ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರಿಂದ ಸಂಪೂರ್ಣವಾಗಿ ಬ್ರಿಟಿಷರ ಏಜೆಂಟ್ ಇದ್ದಂತಹ ಏಜೆಂಟ್ಗಳು ಸಂಘ ಪರಿವಾರದವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಆ ಅಡ್ಜಸ್ಟ್ಮೆಂಟ್ ಬಹಳ ಚೆನ್ನಾಗಿ ನಡೀತಾ ಇತ್ತು ಬ್ರಿಟಿಷರಿಗೆ ಸಂಘ ಪರಿವಾರದವ್ರಿಗೆ.
52ರಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದಿತ್ತಲ್ಲ ಸರ್ ಗೆಲ್ಸೋಕ್ಕೋಸ್ಕರ.
58ರಲ್ಲಿ ನಾವು ಸ್ವಾತಂತ್ರ್ಯ ಬಂದು 5 ವರ್ಷ ಆಗಿತ್ತು, ಆದ್ರೂ ಸಹ ನಾವು ಬಿಟ್ಕೊಟ್ಟಿರ್ಲಿಲ್ಲ. ಸೈದ್ಧಾಂತಿಕವಾಗಿ ಕೆಲವು ವಿಚಾರಗಳಲ್ಲಿ ವ್ಯತ್ಯಾಸಗಳಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ನುಸುಳ್ಕೊಂಡಿದ್ರು, ಆಗಲೂ ಸಹ ಸಂಘ ಪರಿವಾರದವರು ಇದ್ರು, ಅದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಈಗಲೂ ಸಹ ಇರ್ತಾರೆ, ಅವ್ರು ಗೊತ್ತಿಲ್ಲದೆ ಇರ್ತಾರೆ, ಈಗಲೂ ಇದ್ದಾರೆ.
ಈಗಲೂ ಇದಾರೆ ಸರ್.
ಕಾಂಗ್ರೆಸ್ನಲ್ಲಿ ಯಾರು ಸರ್?
ಯಾರ್ಯಾರೋ ಇರ್ತಾರೆ, ಅದನ್ನ ನಿಮಗ್ ಬಿಟ್ಟಿದ್ದು, ಇನ್ವೆಸ್ಟಿಗೇಟ್ ಮಾಡಿ.
ಸರ್, ಸಾವರ್ಕರ್ ಅವರಿಗೆ ಹಿಂದೂ ರಾಷ್ಟ್ರ ಆಗ್ಬೇಕಂತ ಕಲ್ಪನೆ ಇತ್ತು ಅಷ್ಟೇ.
ಆಗ ಒಂದು ಚಿಕ್ಕ ಅಡ್ಜಸ್ಟ್ಮೆಂಟ್ ಆಗ್ತದೆ.
ಆದ್ರೆ ಕಾಂಗ್ರೆಸ್ ಇದ್ರಲ್ಲ ಅವರು.
ಸಾವರ್ಕರ್ ಕಾಂಗ್ರೆಸ್ ವಿರುದ್ಧ ಇದ್ರು, ಹೆಡ್ಗೆವಾರ್ ಇದ್ರಲ್ಲ, ಅವ್ರು ಮೊದಲು ಕಾಂಗ್ರೆಸ್ ಪಕ್ಷದ ಸದಸ್ಯರೇ. ಯಾವಾಗ ಅದು ನಾವು ಜಾತ್ಯತೀತ ಅಂತ ಹೇಳಿದ್ವಿ, ಮುಸಲ್ಮಾನರನ್ನ ಜೊತೆಗೆ ತೆಗೆದುಕೊಂಡು ಮಹಾತ್ಮ ಗಾಂಧಿ ಅವರು ಖಿಲಾಫತ್ ಮೂವ್ಮೆಂಟ್ ಅಂತ ಆಗುತ್ತೆ ಇಂಡಿಯಾ ದೇಶದಲ್ಲಿ ಹಿಂದೂ ಮುಸ್ಲಿಂ ಒಪ್ಪಂದ ಒಗ್ಗಟ್ಟಕ್ಕೋಸ್ಕರ. ಆಗ ಹೆಡ್ಗೆವಾರವರು ನಾವು ಹಿಂದೂ ರಾಷ್ಟ್ರಕ್ಕೆ ನಂಬ್ಕೊಂಡಿರೋರು, ನಾವು ಅಲ್ಪಸಂಖ್ಯಾತರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅವರು ಹೆಡ್ಗೆವಾರವರು ಕಾಂಗ್ರೆಸ್ ಬಿಟ್ಟು ಹೋಗಿ ತದನಂತರ 1923ನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆ ಮಾಡ್ತಕ್ಕಂಥದ್ದು. ಅವರ ಗುರು ಮುಂಜೆ, ಅವರ ಗುರು ಸಾವರ್ಕರ್.
ಈಗ ಜಾತಿ ಗಣತಿ ತಾವು ಹೇಳಿದ್ರೆ ಸರ್ಕಾರ ಹೋದ್ರು ಹೋಗ್ಲಿ ಮಾಡಿ ಅಂತ ಈ
ಈ ಕ್ಯಾಬ್ನಲ್ಲಿ ಸರ್.
ಅದು ಡೈವರ್ಟ್ ಆಗ್ಬಿಡುತ್ತೆ.
ಕ್ಯಾಬಿನೆಟ್ಗೆ ತಗೊಬರಕ್ ತೀರ್ಮಾನ ಮಾಡಿದಾರಂತೆ.
ಇನ್ನೊಂದ್ಸಲ ಮಾತಾಡೋಣ.
ಜಾತಿ ಧರ್ಮ ಇನ್ನೊಂದ್ಸಲಿ ಮಾತಾಡೋಣ. ಇದು ಸಂವಿಧಾನ ಅಲ್ಲಲ್ಲ, ಜಾತಿ ಧರ್ಮ ಗಣತಿ ಎಲ್ಲ ಇನ್ನೊಂದ್ಸಲಿ ಮಾತಾಡೋಣ, ಅದಕ್ಕೆ ಇನ್ನೊಂದ್ಸಲಿ ಕರಿತೀನಿ.
ಜಾತಿ ಗಣತಿ ಹೇಳ್ತಾ ಇದೆ ಯಾವಾಗ.
ಇವತ್ತು ಸ್ವಲ್ಪ ಸಂವಿಧಾನದ ಬಗ್ಗೆ ಮಾತಾಡ, ಯಾಕಂದ್ರೆ ನನಗೂ ಮಾತಾಡ್ಲಿಕ್ಕೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆದ್ರಿಂದ ಸಂವಿಧಾನದ ಬಗ್ಗೆ ನಾವು let us limit to that. Thank you, ನಮಸ್ಕಾರ.
ನಿಮ್ಮೊಂದು ಫೋಟೋ.
ಅದೆಲ್ಲ ರಾಮಚಂದ್ರಪ್ಪನ ಹತ್ರ ಕೇಳಿದ್ರೆ ಹೇಳ್ತಾರೆ.